ನಮ್ಮ ತಂದೆಗೆ ಇವರು ಶ್ರಮಿಕ ವರ್ಗದ ಕಣ್ಮಣಿ ಅಂತೇಳಿ, ಕಾರ್ಮಿಕರ ಕಣ್ಮಣಿ ಅಂತೇಳಿ ಇಡೀ ದಾವಣಗೆರೆ ಬಂದಾಗಿತ್ತು. ಇದು ಬಸವನಗೌಡರು ನಮ್ಮ ಮಂಥನದ ಶಕ್ತಿ ಬಂಧುಗಳೇ. ಅದೇ ದಿವಂಗತ ಶಿವಶಂಕರಪ್ಪನವ್ರು ತೀರ್ಕೊಂಡಿದ್ದ ದಿನ ಯಾವ ರೀತಿ ಇತ್ತು ಅಂತಕ್ಕಂಥದನ್ನ 78ರಲ್ಲಿ ದಾವಣಗೆರೆಯಲ್ಲಿ ಇದ್ದಂಥವರಿಗೆ ಕೇಳಿದ್ರೆ ನಿಮಗೆ ಗೊತ್ತಾಗ್ತದೆ. ಬಹಳಷ್ಟು ಮಂದಿ ತಾವಿಲ್ಲಿ ಇಲ್ಲ, 78ರಲ್ಲಿ ಇಲ್ಲಿ ಇಲ್ಲ, ಗೊತ್ತಾಗ್ತದೆ. ಇವತ್ತು ನಮ್ಮ ವಿರುದ್ಧ ಬಡವರು ನೊಂದಿರ್ತ ತಿಳುವಳಿಕೆ ಇಲ್ಲದಂಥವ್ರ ವಿರುದ್ಧ ನೀನು ಅಟ್ರಾಸಿಟಿ ಕೇಸ್ ಹಾಕ್ತೀಯಲ್ಲ, ದೇವ್ರು ಮೆಚ್ತಾನ ನಿನಗೆ? ಇನ್ನು ನಿನಗೆ ಎಷ್ಟು ಆಸ್ತಿ ಬೇಕು, ಇನ್ನು ಎಷ್ಟು ಕಳ್ತನ ಮಾಡ್ತೀಯಾ? ಒಂದೊಂದೇ ಗಣಿ ಇಲಾಖೆಯಲ್ಲಿ ಇರ್ತಕ್ಕಂಥ ಅವ್ಯವಹಾರ ಹೊರಗೆ ಬರ್ತಾ ಇದೆ. ACC ಸಿಮೆಂಟ್ನವ್ರ ಜೊತೆ ಮಾಡಿರ್ತಕ್ಕಂಥ ಅವ್ಯವಹಾರ ಹೊರಗೆ ಬಂದಿದೆ. ಸರ್ಕಾರಕ್ಕೆ 850 ಕೋಟಿ ಬಾಕಿ ಇದೆ ACC ಸಿಮೆಂಟ್ನವರು. ಅಧಿಕಾರಿಗಳು ಹೇಳ್ತಾ ಇದ್ದಾರೆ, 850 ಕೋಟಿ ಬಾಕಿ ಇರ್ತಕ್ಕಂಥ ACC ಸಿಮೆಂಟ್ಗೆ ಮೈನಿಂಗ್ ಲೀಸ್ ಕೊಡಕ್ ಬರಲ್ಲ, ಕಾನೂನು ಹೇಳ್ತದೆ ಬಾಕಿ ಇರ್ತಕ್ಕಂಥವ್ರಿಗೆ ಮೈನಿಂಗ್ ಲೀಸ್ ಕೊಡಕ್ ಬರಲ್ಲ ಅಂತೇಳಿ. ನೀನು ಅವರಿಂದ ಏನೋ ಲಾಭ ಮಾಡಿಕೊಂಡು ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಿದ್ಯಾ, ಮೈನಿಂಗ್ ಲೀಸ್ ಕೊಡಿ ಅಂತೇಳಿ ACC ಸಿಮೆಂಟ್ನವ್ರಿಗೆ ಒತ್ತಡ ಹಾಕ್ತಿದ್ಯಾ, ಅಧಿಕಾರಿಗಳಿಗೆ ಎದುರಿಸ್ತಾ ಇದೆಯಾ? ಅದು ಕೂಡ ಈಗಾಗಲೇ ಬಹಿರಂಗವಾಗಿದೆ. ಅಷ್ಟೇ ಅಲ್ಲ, ನೀನು ಮಾತೆತ್ತಿದ್ರೆ ನಾನ್ ಕೈ ಎತ್ತಿದ್ರೆ, ನಾನ್ ಕೈ ಎತ್ತಿದ್ರೆ ಉಳಿಯಲ್ಲ ಅಂತೀಯ ಮಲ್ಲಿಕಾರ್ಜುನ್. ನಾನು ನಿನ್ನ ಹಗರಣ, ನಿನ್ನ ಇಲಾಖೆಯಲ್ಲಿರ್ತಕ್ಕಂಥ ಹಗರಣವನ್ನ ನಾನು ಎತ್ತಿದ್ರೆ ನೀನ್ ಇರ್ತೀಯೋ ಇಲ್ಲೋ ಅಂತಕ್ಕಂಥದ್ದನ್ನ ಯೋಚನೆ ಮಾಡು. ಯಾರ್ರೀ ಅವನು ಪೊಲೀಸ್ ಬಾಬು ಅಂತೆ? ಯಾರ್ರೀ ಅವನು ಪೊಲೀಸ್ ಬಾಬು? ಬೂದಾಳ ಬಾಬು. ನಾನೆಲ್ಲ ಯಾರೋ DGನೋ SPನೋ ಅವ್ರ ಮಗ ಇರ್ಬೇಕು ಅನ್ಕೊಂಡಿದ್ದೆ. ಹಂಗಾರೆ ಇವನು ಪೊಲೀಸರು ಮಗ ಅಲ್ಲ ಇವನು. ಅವನು ಪೊಲೀಸ್ ಇಲಾಖೆ ನೋಡ್ಕೊಳ್ಳೋದಂತ. ನನಗೆ ಅಟ್ರಾಸಿಟಿ ಕೇಸ್ ಹಾಕ್ಲಿಕ್ಕೆ ಅವನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾನೆ. ಬೇಕಾದ್ರೆ ತನಿಖೆ ಮಾಡಲಿ, ಅವನು ಎಷ್ಟು ಸಾರಿ ಫೋನ್ ಮಾಡಿದ್ದಾನೆ ಅಂತೇಳಿ. ಯಾರ್ರೀ ಪೊಲೀಸ್ ಬಾಬು? ಏನು ದಾವಣಗೆರೆಯನ್ನ ಏನ್ ಮಾಡಬೇಕು ಅಂತಿದ್ದಾರೆ? ದಾವಣಗೆರೆ ಯಾವತ್ತು ಹಣಕ್ಕೆ ಯಾವತ್ತು ದಾವಣಗೆರೆ ಬೆಲೆ ಕೊಟ್ಟಿಲ್ಲ.
ಇದು ಇನ್ನೂ ನಿನಗೆ ಗೊತ್ತಾಗಿಲ್ವಾ ಮಲ್ಲಿಕಾರ್ಜುನ್? ಮಾತೆತ್ತಿದ್ರೆ, ನಾನು ಕೈ ಎತ್ತಿದ್ರೆ ಏನಾಗ್ತೈತಿ ಅಂತೀಯ ಜನರು ಹುಡುಗ ಕಾರ್ಯಕರ್ತನ ಕೂರಿಸ್ಕೊಂಡು. ಇದೆಲ್ಲ ಬಿಡು. ಇವತ್ತು ಪೊಲೀಸ್ ಅಧಿಕಾರಿಗಳಿಗೂ ಹೇಳ್ತೀವಿ, ಪ್ರಾಮಾಣಿಕವಾಗಿ ನೀವು ಕೇಸ್ ಹಾಕಿ, ಪ್ರಾಮಾಣಿಕವಾಗಿ ಕಳ್ತನ ಯಾರು ಮಾಡಿದಾರೋ ಅವ್ರ ಮೇಲೆ ಕೇಸ್ ಹಾಕಿ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಭಾರತೀಯ ಜನತಾ ಪಕ್ಷ ಸುಮ್ಮನೆ ಇರಲ್ಲ. ಏನು ದುಗ್ಗತ್ತಿ, ತೆಲಗಿ, ಚಿಕ್ಕಬಿದ್ರಿ ಈ ಭಾಗದಲ್ಲಿ ಏನು ಅನ್ಯಾಯ ಆಗಿದೆ, ಅದರ ಜೊತೆ.